ಬೆಳಿಗ್ಗೆ 11:40. ಇದು ಟಿಂಗ್ ಬಾಸ್ ಬಸು ಹಿರೇಮಠ ಅವರೇ.
Bus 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 bus.
ನೀವು ಈ ಮನೆಯಲ್ಲಿ ಬೆಳಗ್ಗೆಯಿಂದ ಇಲ್ಲಿಯವರೆಗೂ ಏನು ಮಾಡುತ್ತೀರಿ?
ಸರ ಸರ, ಮುಂಜಾನೆ ಎದ್ದೇನ್ರಿ. ಎದ್ದ ಬಳಕ ಉಚ್ಚಿ ಬಂದಿದ್ದೀವಿ ರೀ. ಭಾಳ ದಟ್ಟ ಉಚ್ಚಿ ಬಂದಿದ್ವಿ ರೀ. ಒಯ್ಯಾಕ ಹೋಗಿ ನೋಡ್ರಿ, ಒಂದೇ ಹೊಡೆತನಾಗ ಎರಡು ಕೆಲಸ ಮಾಡಿದೆ ರೀ ನಾ. ಅಲ್ಲೇ ಟಾಯ್ಲೆಟು ಮಾಡಿದೆ ರೀ, ಅದನ್ನು ಮಾಡಿಬಿಟ್ಟೆ ರೀ. ಆಮೇಲೆ ಮುಂದೆ ಹಲ್ಲು ತೊಳ್ಕೊಂಡು ಜಳಕ ಮಾಡಿ ಟಿಫನ್ ಮಾಡಿದ್ದೇನೆ ರೀ ಸರ. ನಿದ್ದೆ ಬರಾಕತ್ತಿತ್ರಿ. ಅಷ್ಟರೊಳಗೆ ನಿಮ್ಮದು ಎದ್ದಿತ್ತಲ್ರಿ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಬೆಳಿಗ್ಗೆ 11.
ಆ ಅಂಬಾನಿಗೆ ಗೊತ್ತದ್ರಿ, ಇವತ್ತು ರೀಚಾರ್ಜ್ 2000ಕ್ಕೆ ಹೋಗಲಕ್ಕ 3000ಕ್ಕೆ ಹೋಗಲಕ್ಕ ಜನ ಮಾಡ್ಸೇ ಮಾಡಿಸ್ತಾರತ್ತೇಳಿ. ಯಾಕಂದ್ರ ಬ್ಯಾಂಕಿನ ಹಿಡ್ಕೊಂಡ್ ರೇಷನ್ ಕಾರ್ಡ್ OTP ಅದಕ್ಕೆ ಬರ್ತಾವಲ್ರಿ, ಅದಕ್ಕೆ ಮಾಡ್ತೇವಲ್ ನಾವು, ಗೊತ್ತದವನಿಗೆ. ರೀಚಾರ್ಜ್ ಹಾಕಿದ್ರೆ OTP ಬರ್ತಾವ್ರಿ, ಇಲ್ಲ ಹೊಡ್ರಿ ಗಂಟಿ.
ನೀ ಎಲ್ಲ ಇಟ್ ಕನ್ನಡದಾಗ ಹೇಳತ್ತಿದ್ ಕರೆ, ಅವನಿಗೆ ಮಾತ್ ತಿಳಿತಾವೇನು?
ಅಕ್ಕ, ನಾ ಹಿಂದಿ ಒಳಗ್ ಮಾತಾಡ್ತೇನೆ ತೋ. ಓ ಅಂಬಾನಿ ಕಾಕಾ, ಸಾಬ್ ಲೋಗೋ ಕೋ ಮಾರ್ನಾ ಚಾತೆ ತೋ ಕಾರ್ಡ್ ಕಾ ನಾಮ್ ಜಿಯೋ ಕ್ಯೂ ರಖಾ?
ಅಣ್ಣ, ಇವತ್ತು ಸೊಳ್ಳಿಗೆ ಏಪ್ರಿಲ್ ಫುಲ್ ಮಾಡಿನಣ್ಣ.
ಹಾ?
ಹಾ ಮತ್ತ.
ಅದಂಗೋ ಹೇಳು.
ಸೊಳ್ಳಿ ಇರೋ ಒಂದ್ ರೂಮ್ನಾಗ ಹಾಸಿಗೆ ಹಾಸಿನಿ, ಮತ್ತೊಂದ್ ರೂಮ್ನಾಗ ಹೋಗಿ ಮಲ್ಕೊಂಡಿನಿ.
ಗಂಡು ಗಬ್ರು ಇದು ನೋಡಿ ನೀ.
Thanks ಅಣ್ಣ.
ಎದ್ ನಡೀಲಿ.
ಅಣ್ಣ.
ಏ ಮಮ್ಮಿ, ನೀ ಶಾಲಿ ಎಷ್ಟನೇತಿ ಕಲ್ತಿಯ?
ನಾ ಏಳನೇತಿ ತನ.
ಯಾಕ್ ಮಮ್ಮಿ, ಹೈಸ್ಕೂಲ್ಕ್ ಹೋಗಿಲ್ಲ? ನಿಮ್ ಊರ ಸಾಲಿ ಇದ್ದಿತ್ತಿಲ್ಲ?
ಹೈಸ್ಕೂಲ್ ಇತ್ತು ಖರೆ, ನಾ ಹೋಗಿಲ್ಲಲೇ.
ಯಾಕ್ ಮಮ್ಮಿ?
ಯಾಕಂದ್ರ ಎಂಟನೇತ್ಯಾಕ ಅನ್ನ ಕೊಡ್ತಿದ್ದಿಲ್ಲ ಅದಕ್ಕ.
ಒಂದ್ ಹುಡುಗಿ ರಾತ್ರಿ ಮೆಸೇಜ್ ಮಾಡಿದಳು.
ಏ, ಕರೆನೆ?
ಹಾ, ಖರೇನೆ.
ಏನಂದ್ಲು?
You are looking handsome ಅಂತ, ನಾ ಬಾ ಚಂದ ಕಾಣಕತ್ತಿದಂತ.
ಮತ್ತ ಮುಂದೆ ವಜ್ಜಿಡಿಸಿರ್ಬೇಕು ನೀ.
ಆಕಿ ಬ್ಲಾಕ್ ಮಾಡಿ ಹೋಗೋದ್ ಬಿಟ್ಟಿನಿ.
ತೆಲಿಗಿಲಿ ಕೆಟ್ಟದ ನಿಂದು? ಬುದ್ಧಿ ಎಲ್ಲಿ ಇಟ್ಟಿದಿ ನಿಂದು? ಯಾಕೆ ಬ್ಲಾಕ್ ಮಾಡಿದಿಲ್ಲ?
ಅಣ್ಣ, ಮಜಾಕ್ ಮಾಡ್ಲಿಕ್ಕೂ ಒಂದು ಲಿಮಿಟ್ ಇರುತ್ತಣ್ಣ.
Hello madam.
ಹಾ, ಹೇಳ್ರಿ ಸರ.
ನಿತ್ ಹೊಯ್ಕೋ ಅನ್ನ ಒಂದ್ ಲೋನ್ ಕಂಪನಿ ಹಿಡ್ದು ಮಾತಾಡತ್ತೀನ್ರಿ.
ಹಾ, ಯಾಕೆ ಹಚ್ಚಿರಿ ಸರ್, ಹೇಳ್ರಿ.
ನಿಮ್ ಕಂತ್ ತುಂಬಾದ್ ಉಳ್ದದ್ರಿ.
ತುಂಬರಲ್ಲ.
ನೀವ್ ತುಂಬಾರೋ ಏನ್ ಇಲ್ರಿ ಅಕ್ಕೋರ? ಏನ್ ಪೊಲೀಸರು ಕರ್ಕೊಂಡ್ ಬರತ್ತೀರಿ ನಿಮ್ ಮನಿಗೆ?
ಇಲ್ರಿ ಸರ, ಒಂದ್ 4 ದಿನ ಟೈಮ್ ಕೊಡ್ರಿ, ತುಂಬ್ತೀನ್ರ. ಈ ಕ್ರಿಸ್ಮಸ್ ಹುಟ್ಟ್ಯಾವಲ್ರಿ, ಅದಕ್ರಿ.
ಕ್ರಿಸ್ಮಸ್ ಹುಟ್ಟಿ ಈಗ ಬಿದ್ದಾವ್ರಿ ಅಕ್ಕೋರ. ಒಂದ್ ವಾರ ಆಯ್ತ್ ನೀವ್ ಅದೇ ಹೊಯ್ಕೊಳಗತ್ತೀರಿ.
ನೀವ್ ಹೊಯ್ಕೊಳೋ ಕಂಪನಿ ಅಂತ ಇಟ್ರಿ, ಅದಕ್ಕೆ ಹೊಯ್ಕೊಳ್ಳೋರ್ ನಾವ್, ಹೇಳ್ರಿ.
ಏನ್ ಒಂದು ಬ್ಯಾಸರ ಆತದಿವ ತಿಂಗಳ ತಿಂಗಳ ಮತ್ತೆ ಕಡೆ ಬ್ಯಾ ಮಾಡಿ ಇದಕ್ಕೊಮ್ಮೆ ಇಲ್ಲೇ ಮಾಡ್ತೀನಿ, ಇದ್ರ ಕಡೆ ತುಂಬೆ ತೆಗೆದು ಬಿಡ್ತೀನಿ. ಹಲೋ, ನಮಸ್ತೆ ಸರ್.
ಹಾ, ನಮಸ್ತೆ.
ಸರ್, ನಮಗ್ ಲೋನ್ ಬೇಕಾಗಿತ್ರಿ ಸರ್.
ಎಷ್ಟ್ ಬೇಕಾಗಿತ್ತು?
ಒಂದ್ 5 ಲಕ್ಷ ರೂಪಾಯಿ ಬೇಕಾಗಿದ್ರಿ ಸರ್ ಲೋನ್.
ಎದಕ್ಕೋಸ್ಕರ ಬೇಕಾಗಿತ್ರಿ ನಿಮ್ಗ್ ಲೋನ್?
ಸರ್, ಅದು ಒಂದು ಹೊಯ್ಕೊಳ ಅನ್ನೋ ಲೋನ್ ಕಂಪ್ನಿ ಇಲ್ರಿ, ಅದಕ್ ಹೊಳ್ ರೊಕ್ಕ ತುಂಬೋದಿತ್ರಿ ನಮಗ. ಅಲ್ಲಿ ಕ್ಲಿಯರ್ ಮಾಡಿ ತಗದ್ರಿ ಅದಕ್ರಿ.
ಓಕೆ, ಅದ್ರ ಅವ್ರದ್ದು ಹೊಯ್ಕೋ ಕಂಪನಿ ಐತ್ರಿ, ನಮ್ದ್ ಬಡ್ಕೋ ಕಂಪನಿ ಐತ್ರಿ. ಇರ್ಲಿ, ಆದ್ರ ನೀವು ಅಮೌಂಟ್ ಹೆಂಗ್ ಕಟ್ತೀರಿ?
ಏನಿಲ್ರಿ ಸರ್, ಈಗ ನೀವು ನನಗ್ ಲೋನ್ ಕೊಡ್ತೀರಿ, ನಿಮ್ ಕಡೆ ತುಂಬದ ಆಗ್ಲಿಲ್ಲ ಅಂದ್ರ ಈಗ ಮತ್ತೊಂದ್ ಹೊಲ್ ಲೋನ್ ತೆಗದ್ ಕೇಸಿ ನಿಮಗ್ ಕೊಡ್ತೇವ್ರಿ.
ಮತ್ತೆ ಹಾಗಾದ್ರ ಅವ್ರ ಲೋನ್ ಹೆಂಗ್ ತುಂಬ್ತೀರಿ?
ನಿಮಗ್ ಏನ್ ಮಾಡದ್ರ ಊರ್ ಪಾದಿಲ್ ತಗೊಂಡ್ ನಿಮ್ದಿಟ್ಟು ಮುಟ್ಟದ್ರ ಮುಗಿತಲ್ರಿ. ನೋಡಲ್ಲ, ಊರು ಸಾಬಲ್ ತಗೊಂಡ್ಕೆ ಏನ್ ಮಾಡದ, ನಿಮ್ದಿಟ್ಟು ತುಂಬಿದ್ರ ಸಾಕಿಲ್ಲ. ಕೊಡ್ತೀರಾ ಇಲ್ಲಿ ಹೇಳ್ರ, ಅದು ಹೇಳ್ರ ನಮಗ ಕಡಿ ಖರೇನಿ. Hello hello.
ಅಲ್ಲ.
ಅಣ್ಣ, 30ರಿಂದ 40 ಹುಡುಗರಿದ್ರು ಕಾಲೇಜಿನಾಗ. ಆದ್ರೂ ಕಾವೇರಿ ಬಂದು ನನಗೆ ಕೇಳಿದಳು.
ಅಲ್ಲ, ಏನಂತ ಕೇಳಿದಳು?
ನಿಮ್ ಮನ್ಯಾಗ ಅಕ್ಕ ತಂಗಿಯರ್ ಅದಾರ ಇಲ್ಲ ಅಂತ ಹೇಳಿ.
ಏಣ್ತಂಬ್ರಿ, ಕಾಜು ಎಟ್ಟಾಕ ತುಟ್ಟಾಗಲಕ್ಕ ಉಪ್ಪಿಟ್ಟೊಳಗಿರೋ ಶೇಂಗಾ ಜಾಗ ತೊಳಕಾಗಲ್ಲ. ಹಂಗ ಮದ್ವಿ ಆದ ಬಳಕ ಎಲ್ಲರಿ ಗರ್ಲ್ ಫ್ರೆಂಡ್ ಇಟ್ಟಿದ್ರಿ ಅಂದ್ರ ಆ ಕೆಟ್ಟ ಯಾಕ ಚೆಲು ಚೆನ್ನಿಂಗ್ ಇರ್ಲಿ, ಹೆಂಡತಿ ಜಾಗ ತೊಳಕ್ ಆಗಲ್ಲ ಕರೇನೆ.
ಎಲ್ಲರೇ ತಿರ್ಗಾಕ್ ಹೋಗ್ಬೇಕಂದ್ರ ಕಿಶೆದಾಗ 1 ರೂಪಾಯಿ ಇಲ್ಲ.
ಅಣ್ಣ, ನಾ 1 ರೂಪಾಯಿ ಇರ್ಲಾರ್ದೆ ತಿರುಗುತ್ತೀನಿ ನೋಡೋಣ.
ಹೌದಾ? ಎಲ್ಲಿದ್ದೋ ಎಷ್ಟು ದಿನ ಅದಂಗ?
ಹಿಂಗ.
ಎದ್ದು ಹೋದ್ರ ಪಾಡೈತಿ, ಇಲ್ಲಾಂದ್ರೆ ಚಪ್ಪಲ್ ತಗೋತೀನಿ.
ಯಾರೋ ಒಂದು ಮಾತು ಹೇಳಿದ್ರಿ, ವಿಚಾರ ಮಾಡ್ಲಾರೆ ಹಿರಿಯರು ಯಾರಿಗೆ ಲಗ್ನ ಮಾಡಿ ಕೊಡ್ತಾರ ಸಣ್ಣ ವಯಸ್ಸಿನಾಗ? ಜಲ್ದಿ ಲಗ್ನ ಹಾಕಿಸಿಂದ ಮಕ್ಳು ಹಿಡಿದು ಕೂತೇವತ್ತ. ಇನ್ನು ಮೆಚುರಿಟಿ ಬಂದಾಗ ವಿಚಾರ ಮಾಡಿ ಸಾಲಿ ಕಲ್ತು ಸಾಬಟಿ ಕಲ್ತು ಲಗ್ನ ಆದವ್ರು. ನೀವರ ಏನ್ ಕಿತ್ತಾಕಿರಿ ನೀವು ನಮ್ಮಂಗೆ ಕರೇನೆ.
ಅಣ್ಣ.
ಬೊಗಳು, ಹೇಳು, ಹೊಯ್ಕೋ.
ಅಣ್ಣ, ನಾ ಇವತ್ತ ಜಳಕ ಮಾಡು ನೀರಿಗೆ ಏಪ್ರಿಲ್ ಫುಲ್ ಮಾಡಿನಣ್ಣ.
ಅದ್ಯಾಂಗೋ?
ನೀರ ಫುಲ್ ಕಾಯ್ಸಿನಿ, ಜಳಕನೇ ಮಾಡ್ಲಿಲ್ಲ.
ಎದ್ದು ಹೋತೇನ್, ಚಪ್ಪಲ್ ತಗೊಳ್ಳಿ.
ನಿನ್ನ ಸಂಡೇ ಆದತ್ ಹೇಳ್ಕಿಸಿಂದ್ರ ಪಿಕ್ಚರ್ಗ್ ಹೋಗಿದ್ದೇವ್ರಿ ಪುಷ್ಪ 2 ನೋಡ್ಲಾಕ. ಏನ್ ಪಿಕ್ಚರ್ ಅತ್ತಿರ್ರಿ, ಪೈಸಾ ವಸೂಲ್ ಪಿಕ್ಚರ್ ನೋಡ್ರಿ. ಮಸ್ತ್ ಅದ್ರಿ ಪಿಕ್ಚರ್ ಮಾತ್ರ. ಅದಕ್ಕ ನಾ ಪಿಕ್ಚರ್ದ ನೋಡ್ದೆ, ಹೆಂಡ್ತಿ ಒಂದು ಫೋಟೋ ಬೇಡಿದಕ್ಕ ಸಿಎಂಗೆ ಚೇಂಜ್ ಮಾಡಿಬಿಟ್ರಿ ಅವ.
ಇಲ್ಲಿ ನನಗ್ ಗಂಡ ಇದ್ದಾವ ಬಾಜುದಕ್ಕಿ ಕೂಡ ಜಗಳಕ್ ನಿತ್ತಂದ್ರ, ನಾ ಮೊದಲೇ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀವಿ, ಹೆಚ್ಚ ಕಮ್ಮಿ ಏನ್ರ ಬೇಗಳ ಬೈದ್ರ ಆಕಿ ಗಂಡ ಬರ್ತಾನ್ರಿ. ಯಾಕ್ರಿ ಯಾಕೋರ ಎಂತ ಬಾಯ ತೆಗಳ ಬೈತಿದ್ರಿ, ಅಂತ ಬೇಗಳ ಬೈತ್ರಿ ಅಂತ ಹೇಳಿ, ಬಾಯದ ಬೊಂಬಾಯದ, ನಾ ಬೊಂಬಾಯ್ದಾಕಲ್ಲ ಉತ್ತರ ಕರ್ನಾಟಕದಾಕಿದ್ದೀನಿ ಅಂತ ಹೇಳಿ ಜಗಳಕ್ಕೆ ಬೀಳ್ತೀನ್ರಿ ನಾನು. ಅವಾಗ ಆಕಿ ಗಂಡ ಬಂದಾನ, ನೀವು ಕೇಳತ್ರಿ ನಡ್ರಿ ಅಂತೇಳಿ ನಿಮ್ಮ ಮಾಮಾಗ ಹೇಳಿದ್ರ, ನೀವು ನೀವು ಸುಡುಗಾಡ್ ಸೇರ್ರಿ ಆ ಕಡೆ, ಅವ ಒಬ್ಬ ಹೆಂಗಸ್ರಂಗ ಬರ್ತಾನ ಅಂತೇಳಿ ನಾನು ಬರ್ಲೇನಿ ಕೇಳಕ, ನಡಿ ಆ ಕಡೆ ಅಂತ ಬೆದರ್ಸ್ತಾನ್ರಿ ನಿಮ್ಮ ಮಾಮ. ಹೊರಗಿನ ಕೆಲಸ ಬಿಡ್ರಿ, ತಾವು ಮೈ ಮ್ಯಾಗ ಹಾಕೊಂಡಿದ್ದು ಬಟ್ಟಿ ಸೀದಾ ಮಾಡಿ ಬಕೆಟ್ದಾಗ ಹಾಕಂಗಿಲ್ಲ ಅವ. ಹ್ಯಾಂಗ್ ಕಳ್ದಿರ್ತಾವ ಹಂಗೆ ಉಲ್ಟಾನೆ ಒಗಿತಾವ ಅವ್. ಸೀದಾ ಮಾಡಿ ಒಗ್ಯಾಟ ನಮ್ಗೆ ಎಷ್ಟ್ ತ್ರಾಸ ಆಗ್ತದ ಗೊತ್ತದೇನು? ಅಂದ್ರು ಯವ್ವ, ನೀ ಬಾಳ ಪುಣ್ಯ ಮಾಡಿ ಬಿಡಿ ಯವ್ವ ಶ್ರೀವಲ್ಲಿ. ಯಾ ದೇವ್ರಿಗೆ ಬೇಡ್ಕೊಂಡು ಹೇಳು, ನಾವು ಒಂಜರ ಲೇಟಾಗಿ ಹಾಕಾಗಲ್ಲಕ್ಕ ಬೇಡ್ಕೊಂಡ್ ಬರ್ತೇವ್ ಖರೇನಿ.
ಕುಯ್ಯ, ನಿನಗೆ ಲವರ್ ಅದಾಳೇನ?
ಅದಾಳೇನ? ಎಷ್ಟು ಮಂದಿ ಅದಾರ ಕೇಳು.
ಅಪ್ಪು, ಎಷ್ಟು ಮಂದಿ ಅದಾರೋ?
ಒಬ್ರು ಇಲ್ಲ.
ನಿಮ್ಮಂತವ್ರು ಯಾಕೆ ಬದುಕ್ತಿರೋ ಇನ್ನ?
ನಿನ್ನೆ ನಿನ್ ಲವರ್ಗ ನಂಬರ್ ಕೊಟ್ಟಿನಿ, ಆಕೆ ಫೋನ್ ಮಾಡ್ತೀನಿ ಅಂದಾಳ, ಅಲ್ಲಿ ತನ ಬದುಕ್ತೀನಿ.
ನನಗ ಹೊಸ ಗೆಳತಿ ಸಿಕ್ಕಾಳ್ರಿ ಒಬ್ಬಾಕಿ. ಇದೇ ಸೋಷಿಯಲ್ ಮೀಡಿಯಾದಾಗ ಸಿಕ್ಕಾಳ್ರಿ. ಪಾಪ ಭಾಳ ಚಲೋ ಹಾಡ್ರಿ ಆಕಿ. ಆಕಿ ಒಂದಿನ ಅಂದ್ಲು ನನಗ, ಯಾಕ ನೀ ಒಬ್ಬಾಕಿನೇ ವಿಡಿಯೋ ಮಾಡ್ತಿ, ನಿಮ್ ಹಸ್ಬೆಂಡ್ ವಿಡಿಯೋ ಮಾಡಲ್ಲೇನು ಅಂತ ಅಂದಳ್ರಿ. ಅದಕ್ ನಾ ಅಂದೆ, ಇಲ್ಲ ಅವ್ರು ಮಾಡ್ಯಾರ, ಆದ್ರ ನೀನ್ ನೋಡಿಲ್ಕಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅಟ್ಟು ಜಾಸ್ತಿ ಮಾಡಂಗಿಲ್ಲ, ನಾ ಒಬ್ಬಾಕಿನೇ ಮಾಡ್ತೀನಿ ಅಂತ ಅಂದೆ ರೀ ನಾ. ಅದಕ್ಕ ಆಕಿ ಅಂದ್ಲು, ಒಂದಿನ ನಾ ನಿಮ್ ಮನಿಗ್ ಬರ್ತೀನಿ, ಖಾಸ್ ನಿನ್ ಗಂಡಗ್ ನೋಡಾಕ ಬರ್ತೀನಿ ಅಂತ ಅಂದಳ್ರಿ. ಅದಕ್ ನಾ ಅಂದೆ, ಸರಿ ಅವ್ವ, ಸಂಡೇ ದಿನ ಬಾ, ಅವ್ರ ಮನ್ಯಾಗ ಇರ್ತಾರ, ಸುಟ್ಟಿ ಇರ್ತದ ಅಂತ ಅಂದೆ ರೀ ಆಕಿಗೆ. ನಾವೆಲ್ಲ ಮಾತ್ ಬಂದ್ ನಿಮ್ಮ ಮಾಮನ್ ಮುಂದ್ ಹೇಳ್ದೆ, ಹಿಂಗ್ರಿ ಒಬ್ಬ ಗೆಳತಿ ಸಿಕ್ಕಾಳ, ಆಕಿ ನಿಮ್ ಖಾಸ್ ನೋಡಾಕತ್ ಬರ್ಬೇಕಂತ ಅನ್ನತಾಳ, ಸಂಡೇ ದಿನ ಬರ್ತಾಳ ನೋಡ್ರಿ ಅಂತ ಹೇಳಿನ್ರಿ. ನಿಮ್ ಮಾಮ ಇದ್ದವ ಸಂಡೇ ದಿನ ಎದ್ದು ತಲಿಗ್ ಡೈ ಹಚ್ಕೊಳ್ಳೋದೇನು, ಮೇಕಪ್ ಮಾಡ್ಕೊಳ್ಳೋದೇನು, ಏನು ಒಂದ್ ಮದಿಮಗ ಮೇಕಪ್ ಆದಂಗ ಆಗಿ ಕೂತಾನ. ನಾನು ಅನ್ಕೊಂಡೆ ರೀ, ಇವತ್ ನನ್ ಗಂಡ ಎಟ್ರ ಸೋಂಗ್ ಮಾಡ್ಲಕತ್ತಾನ ಅನ್ನರ್ದಾಗ ಬಂದೇ ಬಿಟ್ಟುಡ್ರಿ ಆಕಿ. ಬಂದಳು, ಚಾ ನಾಷ್ಟಾ ಎಲ್ಲಾ ಮಾಡ್ಕೆ ಹೋದಳ್ರಿ. ಅಂದ್ರು ಇನ್ನ ನನ್ ಗಂಡಗ್ ಸಮಾಧಾನನೇ ಇಲ್ಲ. ಏ, ಹಿನ ಯಾವಾಗ ಬರ್ತಾಳ ನಿಮ್ ಗೆಳತಿ ಅಲ್ಲಕತ್ರು. ನಾ ಅಂದ, ಹಿನ ಈಗ ಬಂದಾಕ ಯಾವಾಗ ಆಕಿನೇ ನಮ್ ಗೆಳತಿ ಅಂದೆ ರೀ. ನಿಮ್ಮ ಮಾಮ ಏನ್ ಅನ್ಬೇಕು ನನಗ, 50-60 ವರ್ಷ ಮುದುಕ್ಯಾರಿಗೆ ಗೆಳತನ ಮಾಡ್ಕೊತ ನಡಿ ಆ ಕಡೆ ಅಂದ್ರ ನೋಡು ಖರೇನಿ.
ಹಲೋ ದೋಸ್ತ, ಎಲ್ಲಿದ್ದೀರಿ?
ಮನ್ಯಾಗದೀನಿ.
ಖಾಲಿ ಇದೇನ?
ಹ್ಞೂ, ಖಾಲಿ ಇದೀನಿ.
ನಾನು ಖಾಲಿ ಇದೀನಿ, ಇಬ್ರು ಸೇರಿ ಎಣ್ಣೆ ಹೊಡ್ಯಾಕ್ರ ಉನ್ನ.
ಏನ, ಎಣ್ಣೆ ಹೊಡ್ಯಾಕ? ಹಾ, ಬರ್ತೇನೆ ನಡಿ.
ಹಾ, ಜಲ್ದಿ ಬಾ.
ಯಪ್ಪ, ನಮ್ ದೋಸ್ತ್ ಎಣ್ಣೆ ಹೊಡ್ಯಾಕ ಹೇಳ್ತಾನ, ಯಾವ ದೇವ್ರ ಸತ್ಯತೆ ಏನ, ಶಿಸ್ತ ಹೀರ್ಕೊಂಡ್ಬಿಡ್ದ ಇವತ್ತ.
ಹೊಯ್ದ್ರತಿ ದವಾಖಾನಿ ಹೋಗಿದ್ರಲ್ಲ, ಏನ್ ಹೇಳಿದ್ರಿ ಡಾಕ್ಟರ್?
ಏನಿಲ್ಲ ಅವ್ವ, ಶುಗರ್ ಹೆಚ್ಚ ಆತಲ್ಲ ಶಟಿಲ ಒಂದು.
ಎಟ್ ಶುಗರ್ ಹೆಚ್ಚಾಗಿ ಏನ್ ಉಪಯೋಗ ಅದ? ಒಂದಿನಾರ ರುಚಿ ಬಾಯಿಲೆ ಮಾತ ಬರ್ತಾವ.
ಏನಂದಿ?
ಏನಿಲ್ರಿ, ಬಿಸಿ ರೊಟ್ಟಿ ಮಾಡಿ ಊಟ ಮಾಡತ್ರಿ ಬರ್ರಿ.
ಈ ಜಗತ್ತಿನೊಳಗ ನಾಲ್ಕು ಕೆಲಸ ಬಾಳ ಹೈರಾಣ ಮುಷ್ಕಿಲ್ ಕೆಲಸ ಅದಾವಣ.
ಯಾವ್ದ್ಯಾವ್ದು?
ಒಂದು ಗುಬ್ಬಿಗೆ ಲಿಪ್ಸ್ಟಿಕ್ ಹಚ್ಚೋದು, ಎರಡು ಸೊಳ್ಳೆಗೆ ಚಡ್ಡಿ ಉಡ್ಸೋದು, ಮೂರನೇದು ಆನೆಗೆ ತೊಡಿ ಮ್ಯಾಗ ಕುಂಡ್ಸ್ಕೊಳ್ಳೋದು, ನಾಲ್ಕನೇದು ಹೆಂಡತಿಗೆ ತಿಳಿಸಿ ಹೇಳೋದು.
ಎಷ್ಟು ಬ್ರ್ಯಾಂಡೆಡ್ ವಿಚಾರ ಮಾಡ್ತೀವಿ ನೀ.
ಎಲ್ಲರೂ ಸುಮ್ಮ ಇಷ್ಟಪಡ್ತಾರೆ ನನಗೆ.
ಎದ್ದು ಹೋಗ್ತೇನೆ, ಚಪ್ಪಲ್ ತಗೊಳ್ಳಿ.
ಯಾರೋ ಒಂದ್ ಮಾತ್ ಹೇಳಿದ್ರಿ, ವಿಚಾರ ಮಾಡ್ಲಾರೆ ಹಿರಿಯರ್ ಯಾರಿಗ ಲಗ್ನ ಮಾಡಿ ಕೊಡ್ತಾರ ಸಣ್ಣ ವಯಸ್ಸಿನಾಗ? ಜಲ್ದಿ ಲಗ್ನ ಹಾಕಿಸಿಂದ ಮಕ್ಳು ಹಿಡಿದು ಕೂತೇವತ್ತ. ಇನ್ ಮೆಚುರಿಟಿ ಬಂದಾಗ ವಿಚಾರ ಮಾಡಿ ಸಾಲಿ ಕಲ್ತು ಸಾಬಟಿ ಕಲ್ತು ಲಗ್ನ ಆದವ್ರು. ನೀವರ ಏನ್ ಕಿತ್ತಾಕಿರಿ? ನೀವು ನಮ್ಮಂಗೆ ಕರೇನೆ.